ಮಾಡ್ತಿದಾರೆ ನೋಡಿ.
ಅಲ್ಲ, ಓಪನ್ ಮಾಡಿ, ಓಪನ್ ಮಾಡಿ, ಬಾ, ಓಪನ್ ಮಾಡಿ ಬಾ.
ಇದೆ ಬಾ ತೋರಿಸ್ತೀನಿ, ಬನ್ನಿ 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 ಪ್ಲೀಸ್ ಪ್ಲೀಸ್.
ಫಸ್ಟ್ ಮಾತಾಡೋದನ್ನ ಕೈ ಸರಿ ಕಲ್ತ್ಕೊಳ್ಳಿ. ರೋಲ್ ಕಾಲ್ ಗೀಲ್ ಕಾಲ್ ಅಂತ ಮಾತಾಡಬೇಡ. ನನ್ನ ಹತ್ರ ರೋಲ್ ಕಾಲ್ ಗೀಲ್ ಕಾಲ್ ಅಂತ ಮಾತಾಡಬೇಡ.
ನನಗೆ ಗೊತ್ತು ನೀವು suvarna news ಅಂತ
ತಗೋಬರೋದು
ಏ
ಗೊತ್ತಿರ್ಲಿಲ್ಲ.
ತಗೋಬರೋ
ಯಾವನಾದ್ರೆ ರೋಲ್ ಕಾಲ್ ಗೀಲ್ ಕಾಲ್ ಪದ ನನ್ನ ಹತ್ರ
ಹಾ,
ತಗೋಬರೋ ಪರ್ಮಿಷನ್ ತೋರ್ಸಯ್ಯ,
ಮಾತಾಡಬೇಡ, ಅರ್ಥ ಏ ರೋಲ್ ಕಾಲ್ ಗೀಲ್ ಅಂತ ಮಾತಾಡಬೇಡ.
ಏ ಹೋಗೋ ಬಾರ ಅಂತ ಮಾತಾಡಂಗಿದ್ರೆ ನಾನು ಮಾತಾಡೋದಿಲ್ಲ.
ತಗೋಬರೋ ಲೈಸೆನ್ಸ್ ತೋರ್ಸಯ್ಯ,
ನೀನ್ ಯಾವ ಬೇರೆ ಚಾನಲ್ ಇಟ್ಕೋ, ನನ್ನ ನನ್ನ ಹತ್ರ ಇಟ್ಕೋಬೇಡ ಅವೆಲ್ಲ, ನನ್ನ ಹತ್ರ ಇಟ್ಕೋಬೇಡ.
ಕರೆಕ್ಟ್ ಮಾತಾಡಂಗಿದ್ರೆ ನಾನು ಮಾತಾಡ್ತೀನಿ. ಆಯ್ತು, ಕರೆಕ್ಟ್ ಮಾತಾಡ್ರೆ ನಾನು ಮಾತಾಡ್ತೀನಿ.
ನಾನೇನಂತ ತಿಳ್ಕೊಂಡು ಮಾತಾಡು, ಅರ್ಥ ಆಯ್ತಾ?
ಬಾಕ್ಸ್ ಓಪನ್ ಮಾಡ್ಸಕ್ ಹೇಳಿ.
ಬನ್ನಿ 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 ಬನ್ನಿ.
ನೀನ್ ಮಾತಾಡ್ಬೇಕಾ? ತೋರಿಸಿ, ಓಪನ್ ಮಾಡು.
ಪರ್ಮಿಷನ್ ತಗೋಬರೋ ಪರ್ಮಿಷನ್ ಎಲ್ಲಪ್ಪ ಐತೆ ತೋರಿಸ್ರಿ. ಪರ್ಮಿಷನ್ ತೋರ್ ತಗೋಬರೋ
ನೋಡಿ ಶ್ವೇತಾ, ಒಂದ್ ಬಾಕ್ಸ್ ಓಪನ್ ಆಗಿದೆ, ಜನರು ಓಪನ್ ಮಾಡುವಂತಹ ಬಾಕ್ಸ್ ಇದೆ ನೋಡಿ.
ಏನಿದೆ ಇದ್ರಲ್ಲಿ ತಪ್ಪು?
ನೋಡಿ, ಟೆಸ್ಟ್ ಮಾಡ್ಲಿ, ಟೆಸ್ಟ್ ಮಾಡ್ಲಿ. ಈ ಇಂಥ ಮಟನ್ ತಿನ್ನಿಸ್ತೀರಾ ಜನರಿಗೆ? ಇದು ಸ್ಟಾರ್ ಹೋಟ್ಲ್ಗೆ ಹೋಗತ್ತಾ? ಇಂಥ ಮಟನ್ ತಿನ್ನಿಸ್ತೀರಾ?
ಇಲ್ಲ, ಸ್ಟಾರ್ ಹೋಟ್ಲ್ಗೆ ಹೋಗಲ್ಲ.
ಮತ್ತೆ ಯಾವ ಹೋಟ್ಲ್ಗೆ ಹೋಗುತ್ತೆ? ಇಷ್ಟು ಮಟನ್ ಏನ್ ಮಾಡ್ತೀರಾ? ದಾನ ಮಾಡ್ತೀರಾ?
ಶ್ರೀಮಂತರಿಗೆ ಸಿಗ್ ತಿನ್ಸಲ್ಲ, ಬಡವ್ರಿಗೆ ತಿನ್ಸೋದು.
ದಾನ ದಾನ ಮಾಡ್ತೀರಾ ಇಷ್ಟು ಮಟನ್?
ಅವ್ರೇನ್ ಹೇಳ್ತಿದಾರೆ? ಅದೇನ್ ಮಾಂಸ ಅಂತೆ ರವಿ?
ಮಾಧ್ಯಮದವ್ರ ಹತ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ರವಿ ಅವ್ರೇನ್ ಹೇಳ್ತಿದ್ದಾರೆ?
ಕೇಳ್ರಿ, ಉತ್ತರ ಕೊಡ್ತೀನಿ. ಕೇಳಿ, ನೀವ್ ಏನ್ ಕೇಳಕ್ ಇಷ್ಟಪಡ್ತೀರಾ ಕೇಳಿ.
ಯಾವ ಮಾಂಸ ಅಂತೆ?
ಮಧ್ಯ ಮಾತಾಡಬೇಡಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಯಾವ ಮಾಂಸ ಅಂತ ಕೇಳಿ ಅದನ್ನ.
ಹತ್ತರಿಂದ ಹನ್ನೆರಡು ವರ್ಷಗಳಿಂದ ನಾವು ಇದನ್ನ ತಗೋಬರ್ತಾ ಇದೀವಿ. ನಮ್ಮ ಹತ್ರ F S S I licence ಇದೆ. ನಮ್ಮ ಹತ್ರ ನಾವು ಜಿ ಎಸ್ ಟಿನೂ ಕಟ್ತೀವಿ. ಆನ್ಯುವಲ್ ಜಿ ಎಸ್ ಟಿ ಕಟ್ಟಲ್ಲ, ಆನ್ಯುವಲಿ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ. ಇದು ಪೆರಿಷಬಲ್ ಕಮಾಡಿಟಿ ಇರೋದ್ರಿಂದ ಜಿ ಎಸ್ ಟಿ ಇದರಲ್ಲಿ ಇಂಪ್ಲೈ ಆಗಲ್ಲ. ನಮ್ಮ ಹತ್ರ ಟ್ರೇಡ್ ಲೈಸೆನ್ಸ್ ಇದೆ, B B M P licence ಇದೆ, ಸ್ಲಾಟರ್ ಹೌಸ್ ಲೈಸೆನ್ಸ್ ಇದೆ.
G G S T ಇರ್ಲಿ ರವಿ, ಮೊದಲನೇದಾಗಿ ಅವ್ರು ತೋರ್ಸಿದ್ರಲ್ಲ ಕೈಯಲ್ಲಿ ಎತ್ತಿ, ಅದು ಯಾವ ಮಾಂಸ ಅಂತೆ?
ನಾವು ಟ್ರೈನ್ ಅಲ್ಲಿ ಇದು ಜೈಪುರಿಂದ ತರಿಸ್ತೀವಿ.
ಜನರಿಗೊಂದ್ ಕ್ಲಾರಿಟಿ ಕೊಡ್ಲಿ. ಮಟನ್ ಅಂತ ಎಂಟ್ನೂರ ಒಂಬೈನೂರು ರೂಪಾಯಿ ದುಡ್ಡು ಕೊಟ್ಟು ತಂದ್ರೆ ಅದ್ ನಾಯಿ ಮಾಂಸನ?
ಈಗ ಇವಾಗ ನೀವೇ ಇದೆಲ್ಲ ಇವಾಗ ಇವಾಗ ನೀ ಒಂದ್ ನಿಮಿಷ, ಒಂದ್ ನಿಮಿಷ, ಇವಾಗ ಒಂದ್ ನಿಮಿಷ, ಇವಾಗ ಒಂದ್ ನಿಮಿಷ, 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 ಒಂದ್ ನಿಮಿಷ ಶ್ವೇತಾ, ಒಂದ್ ನಿಮಿಷ.
ಇದರಲ್ಲಿ ಬಾಲ ಯಾಕೆ ಬರುತ್ತೆ ಅಂತ ನೀವು ಕೇಳ್ತೀರಾ? ಬಾಲ ಇಲ್ಲಿದೆ. ಈ ಸಲ ಬಕ್ರೀದ್ ಹಬ್ಬಕ್ಕೆ ಗುಜರಾತ್ ಇಂದ ತಂದು ನನ್ ಮನೆಯಲ್ಲಿ ತಿಂದಿದ್ದೀನಿ.
ಇವರು ಇವರು ಏನೇನು ಇವ್ ಇವರು ಏನೇನೋ ಮಾತುಗಳನ್ನ ಅದೆಲ್ಲ ಅದೆಲ್ಲವನ್ನು ಕೂಡ ನಾನು ಕೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಅಲ್ಲ, ಇವಾಗ ಇಷ್ಟು ಡಾಕ್ಯುಮೆಂಟ್ ಅಲ್ಲ, ಅದನ್ನ ತೋರಿಸಿ, ಅದನ್ನ ತೋರಿಸಿ, ಅಷ್ಟು ಅಷ್ಟು ಡಾಕ್ಯುಮೆಂಟ್ ತೋರಿಸಿ,
ರಾಂಗ್ ಮೆಸೇಜ್ ಬೇಡ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ತೋರಿಸ್ತೀನಿ, ಇಲ್ಲೇ ತೋರಿಸ್ತೀನಿ, ಲೈವ್ ಅಲ್ಲಿ ತೋರಿಸ್ತೀನಿ, ಲೈವ್ ಅಲ್ಲಿ ತೋರಿಸ್ತೀನಿ. ಒಂದ್ ನಿಮಿಷ ನೋಡಿ ಇಲ್ಲಿ. ಈ ಸಲ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ರೀ ರವಿ. ಈ ಸಲ ಬಕ್ರೀದಿಗೆ ನಾನು ಒಂದ್ ನಿಮಿಷ ಇರಪ್ಪ,
ಪರ್ಮಿಷನ್
ಇರಪ್ಪ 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 ಇರಪ್ಪ.
ಏ ಒಂದ್ ನಿಮಿಷ ಇರಪ್ಪ, ನಾನ್ ತೋರಿಸ್ತೀರಪ್ಪ. ಇರು, ನೀನ್ ಯಾಕೆ ಟೆನ್ಷನ್ ತಗೋತಾ ಇದೀಯ?
ತೋರ್ಸಮ್ಮ, ತೋರ್ಸು. ಇಲ್ಲಿ ಐತಲ್ಲ, ನೀನು ನೋಡು, ಇಲ್ಲಿ ನೋಡ್ಕೋ,
ಇರು. ಈ ಸಲ ಬಕ್ರೀದ್ ಹಬ್ಬಕ್ಕೆ ನನ್ ಮನೆಯಲ್ಲಿ ನಾನ್ ಕೊಟ್ಟಿರೋ ಕುರ್ಬಾನಿಯಲ್ಲಿ ಇದಕ್ಕೂ ಬಾಲ ಇದೆ.
ಓಕೆ,
ಇದು ಗುಜರಾತ್ ಇಂದ ತಂದಿದ್ದು,
ಬಿಡಿ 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 ಬಿಡಿ.
ರವಿ ರವಿ ನೀವೇ ನೋಡಿದ್ರಲ್ಲ, ಅವ್ರ ಬಾಕ್ಸ್ ಇಂದ ತೆಗೆದು ತೋರಿಸಿದ್ದು, ನಿಮ್ಗೇನ್ ಅನ್ಸತ್ತೆ?
ಗುಜರಾತ್ ಇಂದ ತಂದಿದ್ದು. ಹೇಳಿ, ನಾನೇ ಇದು, ಇದು ನನ್ನ ಮನೆ, ಮನೆಯಲ್ಲಿ ಪ್ರತಿಯೊಂದಕ್ಕೂ ಬಾಲ ಕಾಣಿಸ್ತಾ ಇದೆಯಾ?
ಅದು ನಾಯಿ ಮಾಂಸನ ಕುರಿ ಮಾಂಸನ?
ಹಾ,
ಇದು ನನ್ನ ಮನೆಯಲ್ಲಿ ನಾನ್ ಕೊಟ್ಟಿರೋ ಕುರ್ಬಾನಿ ಈ ಸಲ.
ಓಕೆ ಓಕೆ, ಮುಗಿತಾ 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 ನಿಮ್ಮ ಮಾತು ಮುಗಿತಾ ಮುಗಿತಾ.
ಇವಾಗ ನಿಮ್ಗೆ ಲೈಸೆನ್ಸ್ ಬೇಕು, ಒಂದ್ ನಿಮಿಷ ಲೈಸೆನ್ಸ್ ತೋರಿಸ್ತೀನಿ,
ಬೇರೆ ಬಾಕ್ಸ್ ಓಪನ್ ಮಾಡಿ,
ಮಾಡ್ತೀನಿ ರೀ.
ಬೇರೆ ಬಾಕ್ಸ್ ಓಪನ್ ಮಾಡ್ತಾರಂತೆ ಶ್ವೇತಾ, ನೋಡೋಣ. ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಬ್ರದರ್, ಓಪನ್ ಮಾಡಿ, ಓಪನ್ ಮಾಡಿ, ಬೇರೆ ಬಾಕ್ಸ್ ಓಪನ್ ಮಾಡಿ.
ಮೊಬೈಲ್ ಅಲ್ಲಿ ಅವ್ರು ತೋರಿಸಿದ ಫೋಟೋ ಬೇಡ, ಮೊಬೈಲ್ ಒಳಗಡೆ ಇಟ್ಕೊಳಕ್ ಹೇಳಿ, ಅಲ್ಲಿ ಬಾಕ್ಸ್ ಓಪನ್ ಮಾಡಕ್ ಹೇಳಿ ಮೊದ್ಲು. ಆ ಬಾಕ್ಸ್ ಅಲ್ಲಿ ಇರೋದು ಯಾವ ಮಾಂಸ ಅಂತ ಹೇಳಿ.
ಸರ್, ಬೇರೆ ಬಾಕ್ಸ್ ಓಪನ್ ಮಾಡಿ
ಅಲ್ಲ,
ಇದು F S S C I licence.
ತೋರಿಸಿ,
Abdul Razak ಯಾಕೆ ಬೈಬೀಳ್ತಾ ಇದಾರೆ ಗೊತ್ತಾಗ್ತಿಲ್ಲ. ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ, ಮತ್ತೆ
ಭಯ ಏನು?
ಓಪನ್ ಮಾಡು ತೋರಿಸಿ.
ಓಪನ್ ಮಾಡಿ.
ನಾನೇನು ತಲೆ ಹಿಡ್ಕ ನಾನು ಹೇಳ್ದಂಗೆ ನಾನು ಕುಣಿಯಕ್ಕೆ?
ಆಯ್ತು, ಓಪನ್ ಮಾಡಿ, ಓಪನ್ ಮಾಡಿ.
ನೀನು ನಾ ತಗೊಂಡು ನೀವು ನನಗ್ ಕ್ವಶನ್ ಮಾಡಬೇಡಿ.
ನಾನು ಮತ್ತೆ ಯಾರು ಕ್ವಶನ್ ಮಾಡ್ಕೋ?
ರೆಲೆವೆಂಟ್ ಡಿಪಾರ್ಟ್ಮೆಂಟ್ ಬಂದು ಚೆಕ್ ಮಾಡ್ಲಿ, ನಾನು ಓಕೆ ಅಂತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಈ ಮಾಲ್ ನಿಮ್ದೇನಾ?
ಹೌದು, ನಂದು.
ಮತ್ತೆ ಓಪನ್ ಮಾಡಕ್ಕೆ ಏನ್ ಕಷ್ಟ?
ಓಪನ್ ಮಾಡಿದೀವಲ್ಲ, ಏನ್ ಬೇರೆ ಬಾಕ್ಸ್ ಓಪನ್ ಮಾಡಿ ಅಂತ ಹೇಳಿದ್ರೆ ಇವಾಗೇನು?
ಎಲ್ಲಿ ಓಪನ್ ಮಾಡಿ? ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ. ತೊಂಬತ್ತು ಬಾಕ್ಸ್ ಅಲ್ಲಿ ಒಂದ್ ಬಾಕ್ಸ್ ಓಪನ್ ಮಾಡೋ ಸಾಕಾಗತ್ತಾ? ಬೇರೆ ಬಾಕ್ಸ್ ಓಪನ್ ಮಾಡಿ, ಇನ್ನೊಂದೆರಡು ಓಪನ್ ಮಾಡಿ.
ಮತ್ತಿನ್ನೇನು ಮತ್ತಿನ್ನೇನು ಇವಾಗ ಯಾರಾದ್ರೂ ಇಲ್ಲ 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 ಇವಾಗ ಯಾರಾದ್ರೂ ನಾನು ಹೇಳ್ಕೊಟ್ರ ಅದೇ ಬಾಕ್ಸ್ ಓಪನ್ ಮಾಡಿ ಇದೆ ಅಂತ ಒಂದು ಓಪನ್ ಮಾಡಿದ್ಮೇಲೆ ಅದು ಗೊತ್ತಾಯ್ತಲ್ಲ.
ಕಷ್ಟ ಏನು? ಕಷ್ಟ ಏನು? ಅಲ್ಲ, ಅದ್ ಅದನ್ನ ಯಾರು ನೀವು ಓಪನ್ ಮಾಡಿಲ್ಲ, ಪಬ್ಲಿಕ್ ಓಪನ್ ಮಾಡ್ರೋ ಬಾಕ್ಸ್ ಅದು, ಆಯ್ತಾ?
ಪ್ರತಿಯೊಂದು ಬಾಕ್ಸ್ ಅಲ್ಲಿ ಪಬ್ಲಿಕ್ ಓಪನ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತಲ್ಲ, ಪಬ್ಲಿಕ್ ಓಪನ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತಲ್ಲ ಅದೇನು ಅಂತ ಹೇಳ್ಬಿಟ್ಟು.
ಈಗ ನಿಮ್ ಕೈ ಆಯ್ತು, ಈಗ ನಿಮ್ ಕೈಯಲ್ಲಿ ನೀವೇ ಓಪನ್ ಮಾಡಿ ಬಾಕ್ಸ್. ಏನಂತ ಜನ ಹೇಳ್ತಾ ಇದಾರಲ್ಲ, ಬಾಲ ಇಷ್ಟು ಇಷ್ಟು ದೊಡ್ಡ ಬಾಲ ಇರಕ್ಕೆ ಏನ್ ನಾಟಕ?
ಇವಾಗ ನೀವು ನಾಟಕ ಯಾಕೆ ಆಡ್ತಿದ್ದೀರಿ? ಈ ನಾಟಕ ಯಾಕೆ ಆಡ್ತಿದ್ದೀರಿ ನೀವು?
ನಾಟಕ ಏನು?
ಸರ್, ನಾಟಕ ಇಲ್ಲ
ಮತ್ತಿನ್ನೇನು
ನಾಟಕ ನಾಟಕ ಮಾಡಿ
ಸರ್. ಕುರಿ
ಗೊತ್ತಾಯ್ತಲ್ಲ,
ಬೇರೆ ತೋರಿಸಿ.
ಮಾಂಸ ಹಂಗ್ ತರ್ಬೋದಾ?
ಅದು ಕುರಿ ಮಾಂಸ ಅಂತ ಗೊತ್ತಾಯ್ತಲ್ಲ.
ಅದು ಕುರಿ ಮಾಂಸ ಹಂಗ್ ತರ್ಬೋದಾ?
ಹಾ, ತರ್ಬೋದು
ಕುರಿ ಮಾಂಸ ಹಂಗ್ ತರ್ಬೋದಾ?
ಬರ್ಬೋದಾ?
ಲೀಗಲಿ.
ಎಷ್ಟು ದಿನ ಆಯ್ತು?
ಯಾವ ಯಾವ ಸ್ಟಾರ್ಟರ್ ಆಗಿರೋದು?
ಎಷ್ಟು ಎಷ್ಟಿದೆ?
ಇರಿ ಇರಿ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್
ಯಾವಾಗ ಸ್ಟಾರ್ಟರ್ ಆಗಿರೋದು?
ಫ್ಲಾಟ್ ಆಗಿರೋದು ಯಾವಾಗ?
ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಫ್ಲಾಟ್ ಆಗಿರೋದು ಯಾವಾಗ
ವೆಸ್ಟ್ ಬೆಂಗಾಲದಿಂದ ಮೀನು ಬರುತ್ತೆ ಕರ್ನಾಟಕಕ್ಕೆ, ಮೂರ್ ದಿನ ಆಗುತ್ತೆ.
ಸರ್? ಅದು ಫ್ರೀಸರ್ ಗಾಡಿಲಿ ಬರುತ್ತೆ, ಫ್ರೀಸರ್ ಗಾಡಿಲಿ ಬರುತ್ತೆ ಸರ್.
ಇಡೀ ನಮ್ಮ ಇರಪ್ಪ ಒಂದ್ ನಿಮಿಷ, ನೀನು ನೀನು ಒಂದ್ ನಿಮಿಷ ಇರೋ, ಒಂದ್ ನಿಮಿಷ.
ನಾವು ಡಿಬೇಟ್ ಅಲ್ಲಿ ಕುಂತಾಗ ನೀವು ಹಿಂಗೆ ಮಾತಾಡ್ತೀರಿ, ನಿಮಗೆ ಪ್ರಶ್ನೆನೇ ಮಾಡ್ತಾ ಇರೋದು.
ಏ, ನಿನ್ ಜೊತೆ ನಾನು ತಲೆ ಹಿಡ್ಕೊಂಡ್ ಜೊತೆ ಇವತ್ತವರೆಗೂ ಡಿಬೇಟೆ ಮಾಡಿಲ್ಲ.
ಅಯ್ಯೋ, ತಲೆ ಹಿಡಕ್ರೆ ಯಾರು ಅಂತ ಗೊತ್ತಾಯ್ತೈತೆ, ತಲೆ ಹಿಡಕ್ರೆ ಯಾರು ಅಂತ ಗೊತ್ತಾಯ್ತೈತೆ, ಗೊತ್ತಾಗ್ತಾ ಇದೆ ಅಯ್ಯ, ಗೊತ್ತಾಗ್ತಾ ಇದೆ.
ಹೆಣ್ಮಕ್ಳ ಮೈ ಮಾರಾಟ ಮಾಡಿರೋ ನೀನು ಕುತ್ಕೊಳ್ಳ, ನಿಂತ್ಕೊಳ್ಳ ಸುಮ್ನೆ. ಹೋಗ್ಬಿಟ್ಟು ದುಡ್ಬಿಟ್ಟು ತಿನ್ನು, ದುಡ್ಬಿಟ್ಟು ಸಂಪಾದನೆ ಮಾಡಿ ತಿನ್ನು.
ಈ ತರ ಈ ತರ ಮೋಸ
ನಾನು ನಾನ್ ಮಾತಾಡ್ತೀನಿ, ಒಂದ್
ಈ
ಮಾಡಿ, ಈ
ನಿಮಿಷ
ತರ ಮಾಡಿ
ತರ ಜನಕ್
ನಿಂತ್ಕೊಳ್ಳಿ
ತಿನ್ಬೇಕೇನೋ?
ಮೋಸ ಮಾಡಿ, ಈ ತರ ಜನಕ್ ಮೋಸ ಮಾಡಿ,
ಪುನೀತಣ್ಣ, ಒಂದ್ ಐದು ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ನೋಡಿ ಸರ್,
ಹಿಂದೂ ಧರ್ಮಕ್ಕೆ ತಾನೇ ಒಳ್ಳೇದ್ ಮಾಡಿದೀನಿ, ನೂರು ರೂಪಾಯಿ ಗೂಗಲ್ ಪೇ ಮಾಡಿ
ಇದು ಇದು ಜನಕ್ ಮೋಸ ಮಾಡಿ.
ಇಲ್ಲಿ ನೋಡಿ, ನಾನು ತೋರಿಸ್ತೀನಿ.
ಈ ಜೀವನ ಬೇಕಾ ನಿನ್ಗೆ?
ಹಾ, ತೋರ್ಸ ಸರ್, ಇಲ್ಲಿ ನೋಡಿ ಸರ್,
ಇಲ್ಲಿ ನೋಡಿ, ಇಲ್ಲಿ ನೋಡಿ ಏನ್ ಬರ್ದೈತೆ ಸರ್, ಮಟನ್ ಸ್ಲಾಟ್ರಿಂಗ್ ಪರ್ಮಿಷನ್. ಈ ತರ ಲೈಸೆನ್ಸ್ ಗಳು ಇರುತ್ತೆ.
ರಾಂಗ್ ಮೆಸೇಜ್ ಹೋಗುತ್ತೆ ರೀ ನಾವು ಹೋದ್ರೆ.
ಅವರು ಎಫ್ ಎಸ್ ಎಸ್ I ಇದೆ, ಎಫ್ ಎಸ್ ಎಸ್ I ಇದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಎಫ್ ಎಸ್ ಎಸ್ I ಪ್ರತಿಯೊಂದು ಸ್ಟಾರ್ ಹೋಟೆಲ್ ಇರ್ಲಿ, ಫುಟ್ಪಾತ್ ಮೇಲೆ ಹೋಟೆಲ್ ಇರ್ಲಿ, ಎಫ್ ಎಸ್ ಎಸ್ I ಎಲ್ರಿಗೂ ಕೊಡ್ತಾರೆ.
ಅಲ್ಲ ರವಿ, ಈಗ ನೀವು ನೋಡಿದ್ರಲ್ಲ, ಅವ್ರು ಬಾಕ್ಸ್ ಓಪನ್ ಮಾಡಿ ತೋರ್ಸಿದ್ರಲ್ಲ, ಯಾವ ಮಾಂಸ ಇತ್ತು ಅದ್ರಲ್ಲಿ? ಅವರೇನೋ ಫೋಟೋ ತೋರಿಸ್ತಿದ್ದಾರೆ ಮೊಬೈಲ್ ಅಲ್ಲಿ, ಕುರಿ ಬಾಲ ಹಿಂಗಿರತ್ತೆ, ನಾಯಿ ಬಾಲ ಹಿಂಗಿರತ್ತೆ ಅಂತ.
ಲೈಸೆನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಎಲ್ರಿಗೂ ಶ್ವೇತಾ, ಶ್ವೇತಾ ಯಾವ ಶ್ವೇತಾ ಯಾವ ಬಾಕ್ಸ್ ಅನ್ನು ಕೂಡ ಇಲ್ಲಿ ಓಪನ್ ಮಾಡಕ್ ಬಿಡ್ತಾ ಇಲ್ಲ.
ಬಾಕ್ಸ್ ಅಲ್ಲಿ ಇರೋದು ಯಾವ ಮಾಂಸ ಹಾಗಾದ್ರೆ?
ಆದ್ರೂ ಕೂಡ ನಾವು ಪ್ರಯತ್ನ ಪಡ್ತೀವಿ ಬಾಕ್ಸ್ ಓಪನ್ ಮಾಡೋಕೆ. ಪುನೀತ್, ಬಾಕ್ಸ್ ಓಪನ್ ಮಾಡಿ.
ಇಲ್ಲ ಇಲ್ಲ, ನೋ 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 ನೋ, ಏಯ್ ರಾಂಗ್
ಯಾಕೆ ಓಪನ್
ಸರ್ ಒಂದು ಓಪನ್ ಮಾಡಿ ಸರ್.
ಏನ್ ಏಯ್
ಮಾಡಿ ಸರ್? ಯಾಕೆ ಓಪನ್ ಮಾಡಿ?
ರವಿ, ಈಗ ಓಪನ್ ಮಾಡಿದ್ರಲ್ಲ ಬಾಕ್ಸ್, ಅದ್ರಲ್ಲಿರೋದು ಯಾವ ಮಾಂಸ?
ನಾಟಕ ಮಾಡ್ಬೇಡ್ರಿ, ಸಾಕ್ ಬಿಡ್ರಿ, ಹೋಗ್ರಿ, ನಾಟಕ ಮಾಡ್ಬೇಡ್ರಿ.
ಏನ್ ನಾಟಕ ಏನಕ್ರಿ? ಹೋಗ್ರಿ. ಯಾವ ನೀವ್ ಯಾಕೆ ಬರ್ತೀರಾ?
ತೋರ್ಸ್ ಎತ್ತು ಬಿಟ್ಟು ತೋರ್ಸಿದ್ನಲ್ಲ, ನನ್ ಬಿಸ್ನೆಸ್ ಇದು.
ನೀವ್ ಯಾಕೆ ಬರ್ತೀರಾ? ಏನ್ ತೋರ್ಸಿ? ಯಾರು ನಾಟಕ ಮಾಡ್ತಿರೋದು? ಜನರ ಜನರನ್ನ ಯಾಮಾರ್ತಿರೋದು ಯಾರು?
ನೀವು ಮಾಡ್ತಿರೋದ್ ನಾಟಕ.
ಜನರನ್ನ ಯಾಮಾರ್ತಿರೋದು ಯಾರು?
ಸರಿಯಾದ ಜರ್ನಲಿಸಂ ಮಾಡ್ರಿ, ಸರಿಯಾದ ಜರ್ನಲಿಸಂ ಮಾಡಿ.
ನೀವು. ಇನ್ಯಾವ ಜರ್ನಲಿಸಮ್? ಸರಿಯಾಗಿ ವ್ಯಾಪಾರ ಮಾಡೋದ್ ಕಲಿ ಫಸ್ಟ್ ನೀನ್, ಅರ್ಥ ಆಯ್ತಾ?
ಹಾ, ವ್ಯಾಪಾರ ನಾನು ಮಾಡ್ತಿದ್ದೀನಿ.
ಅದಕ್ಕೆ ಹಿಂಗ್ ನಾಯಿ ಮಾಂಸ ತಿಂತಾ ಇರೋದು.
ಮೀನು ಬರ್ ನಾಯಿ ಮಾಂಸನ ಅದು, ಮತ್ತೆ ನಾಟಕ ಅಲ್ವಾ ನೀವು ಮಾಡ್ತಿರೋದು ಇವಾಗ?
ಮತ್ತೆ ಚೆಕ್ ಓಪನ್ ಮಾಡ, ಓಪನ್ ಮಾಡು, ಮತ್ತೆ ಓಪನ್ ಮಾಡ,
ಅಯ್ಯೋ,
ತೋರ್ಸ್ರಿ, ಓಪನ್ ಮಾಡಿ ತೋರ್ಸ್ರಿ.
ಓಪನ್ ಮಾಡ್ರಿ, ಓಪನ್ ಮಾಡ್ರಿ.
ಓಪನ್ ಮಾಡಿ ತೋರಿಸಿದಾಯ್ತು, ಹೋಗ್ರಿ ಇಲ್ಲಿಂದ.
ಅಣ್ಣ ಅಣ್ಣ ಶ್ರೀಮಂತ್ರೆ, ನನಗೆ ಹೇಳಿ, ನೀವ್ ಹೇಳಿ.
ಇಲ್ಲಿಗೆ ಯಾಕಂದ್ರಿ
ಇದು ನಾವು
ಶ್ವೇತಾ, ಓಪನ್ ಮಾಡಕ್ ನಾನು ಪ್ರಯತ್ನ ಪಡ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಅಲ್ಲಿ ಗೂಡ್ಸಿಂದ ಅಲ್ಲಿ
ಓಪನ್ ಮಾಡ್ರಿ, ಒಂದು ಓಪನ್ ಮಾಡ್ಲಿ ಬಿಡಿ ಸರ್.
ರವಿ, ಈಗ ಓಪನ್ ಮಾಡಿದಾರಲ್ಲ, ಅದು ಯಾವ ಮಾಂಸ ಅಂತ ಹೇಳಿ. ಈಗ ಓಪನ್ ಮಾಡಿದಾರಲ್ಲ.
ಆಯ್ತು, ಬರ್ಲಿ ಬಿಡಿ, ಓಪನ್ ಮಾಡ್ಲಿ ಬಿಡಿ.
ಸರ್? ಪೊಲೀಸ್ನವ್ರು ಅಡ್ಡ ಬರ್ತಿದ್ದಾರೆ, ಏನ್ ಮಾಡೋಣ?
ಒಂದು ಓಪನ್ ಮಾಡಿ, ಓಪನ್ ಮಾಡು,
ಪೊಲೀಸ್ನವ್ರು ಅಡ್ಡ ಬರ್ತಾರೆ, ಏನ್ ಮಾಡೋಣ?
ಏಯ್ ಸುಮ್ಮನೆ ಹೋಯ್ತಾರೆ ಅಲ್ಲಿಂದ.
ಓಪನ್ ಮಾಡಕ್ ಬಿಡ್ರಿ.
ಅಧಿಕಾರಿಗಳು ಬರ್ಲಿ, ನಾನು ಕೋಆಪರೇಟ್ ಮಾಡ್ತೀನಿ. ನೀವೆಲ್ಲ ಕೈ ಇಟ್ಟರೆ ಕ್ರಿಮಿನಲ್ ಕಂಪ್ಲೇಂಟ್ ಕೊಡ್ತೀನಿ, ಹೇಳ್ತಾ ಇದೀನಿ,
ನೀವೇ ಅಲ್ವಾ ಹೇಳಿದ್ದು?
ನೋಡಿ ವೀಕ್ಷಕರೇ, ಅದಿ ಅದೇ ಅಧಿಕ ಅಧಿಕಾರಿಗಳು ಬರ್ಬೇಕಂತೆ, ಅವಾಗ ಓಪನ್ ಮಾಡ್ತಾರೆ.
ಕ್ರಿಮಿನಲ್ ಕಂಪ್ಲೇಂಟ್ ಕೊಡ್ತೀನಿ.
ಅಲ್ಲಿವರೆಗೂ ಓಪನ್ ಮಾಡಲ್ಲಂತೆ.
ಸರಿ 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 ಸರಿ, ಈಗ ಈಗಾಗ್ಲೇ ಒಂದು ಬಾಕ್ಸ್ ಓಪನ್ ಮಾಡಿದ್ರಲ್ಲ, ಅದನ್ನ ತೋರಿಸಿ, ಅದು ಯಾವ ಮಾಂಸ ಅಂತ ಹೇಳಿ ರವಿ.
ಮಾಡ್ತೀನಿ, ಓಪನ್ ಮಾಡಿ.
ಬಂದ್ರೆ ಅಡ್ಡ ನಿಂತ್ಕೊಂಡ್ರು ಅಧಿಕಾರಿಗಳು ಬಂದ್ರೆ ಚೆಕ್ ಮಾಡಕ್ ಬಿಡ್ಲಿಲ್ಲ. ನಿಮಗೆ ಯಾವ ರೈಟ್ಸ್ ಇದೆ ಅಂತ ಅಡ್ಡ ನಿಂತ್ಕೊಂಡ್ರು. ಇಲ್ಲಿ ಏನ್ ಮಾಡ್ತಿದ್ದಾರೆ ಗೊತ್ತಾ?
ಟ್ರೈನ್ ಇಂದ ತಂದಿದ್ದಾರೆ, ಇದು ರೈಲ್ವೆ ಇಂದ ಬಂದ್ ಗೂಡ್ಸು ಅಂತ ತೋರಿಸ್ತಾರೆ. ಆಹಾರದವ್ರು ಬಂದ್ರೆ ಸರ್ ಇದು ಟ್ರೈನ್ ಇಂದ ಬಂದಿರೋದು, ಟ್ರೈನ್ ಅವ್ರು ತಪ್ಪು ಚೆಕ್ ಮಾಡ್ತಾರೆ, ನೀವ್ ಯಾರು ಅಂತಾರೆ. ಪೊಲೀಸ್ನವ್ರು ಬಂದ್ರೆ ನೋಡಿ ಸರ್ ಇದು ಟ್ರೈನ್ ಇಂದ ಬಂದಿರೋದು, ಅವ್ರು ಚೆಕ್ ಮಾಡ್ತಾರೆ, ನೀವ್ ಯಾರು ಅಂತಾರೆ.
ಏನು ಅಕ್ರಮವಾಗಿ ನಡೀತಾ ಇಲ್ಲ.
ತೋರ್ಸಕ್ ಹೇಳಿ ಸರ್. ಒಂದು ಮಾಂಸ ಆಯ್ತು ಸರ್, ಆಯ್ತು ಸರ್.
ರವಿ ರವಿ ಅಬ್ದುಲ್ ರಜಾಕ್ನ ಮಾತಾಡ್ಸಿ, ರವಿ ಅಬ್ದುಲ್ ರಜಾಕ್ನ ಮಾತಾಡ್ಸಿ, ಅವ್ರಿಗೆ ಹೇಳಿ ಒಂದ್ ಬಾಕ್ಸ್ ಓಪನ್ ಮಾಡಿ ತೋರ್ಸೋದಕ್ಕೆ.
ಸರ್ ಒಂದ್ ಒಂದು
ರವಿ ಅಬ್ದುಲ್ ರಜಾಕ್ನ ಮಾತಾಡ್ಸಿ.
ಸರ್, ನಾಡಿನ ನಾಡಿನ ಜನರಿಗೆ ನಾಯಿ ಮಾಂಸ ತಿನ್ನಿಸ್ತೀರಾ ಅಬ್ದುಲ್ ರಜಾಕ್,
ಅವ್ರು ಯಾವ ಬಾಕ್ಸ್ ಓಪನ್ ಮಾಡಬಾರ್ದು ಅಂತ ಅಲ್ಲಿ ಅಡ್ಡ ನಿಂತಿದ್ದಾರೆ ಅವರು. ಅವ್ರ ಹತ್ರನೇ ಓಪನ್ ಮಾಡಿಸಿ ನೋಡೋಣ.
ಅಬ್ದುಲ್ ರಜಾಕ್.
ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ಪುನೀತ್ ಕೆರೆಹಳ್ಳಿಗೆ ಧಿಕ್ಕಾರ. ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ಪುನೀತ್ ಕೆರೆಹಳ್ಳಿಗೆ ಧಿಕ್ಕಾರ.
ಅಲ್ಲ, ಅವ್ರ ಧಿಕ್ಕಾರ ಆಮೇಲೆ ಹಾಕ್ಲಿ, ಅವ್ರ ಧಿಕ್ಕಾರ ಆಮೇಲೆ ಹಾಕೊಳ್ಳಿ ಯಾವ ವಿಷಯಕ್ಕಾದ್ರೂ.
ಆ ಹೆಣ್ಣು ಮಕ್ಕಳ ಮೈ ಮಾರಾಟ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದುವರೆಗೂ ಇದೆ.
ಮೊದ್ಲು ಅವ್ರ ಹಿಂದ್ಗಡೆ ಇರೋ ಬಾಕ್ಸ್ ಅಲ್ಲಿ ಇರೋದೇನಂತ ಹೇಳಿ ಅವರು.
ಇವಂದು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡ್ಬೇಕು.
ನಿನ್ ನಿನ್ ತಲೆ
ನೂರು ರೂಪಾಯಿ ಗೂಗಲ್ ಪೇ ಕೇಳಬಾರ್ದು.
ಅಲ್ಲ ರವಿ, ಇವರೊಬ್ರೇ ಕಷ್ಟಪಟ್ಟು ದುಡಿಯಲ್ಲ, ಬೇರೆ ಯಾರು ಕಷ್ಟಪಟ್ಟು ದುಡಿಯಲ್ವಾ?
ಇಲ್ಲಿ ಇಲ್ಲಿ ಅಕ್ರಮವಾಗಿ ಯಾವ ಬಿಸ್ನೆಸ್ ನಡೀತಾ ಇಲ್ಲ.
ಬಾಕ್ಸ್ ಅಲ್ಲಿ ಏನಿದೆ ತೋರ್ಸಕ್ ಹೇಳಿ ಅವರಿಗೆ.
ಪ್ರಾಪರ್ ಲೀಗಲ್ ಬಿಸ್ನೆಸ್ ನಡೀತಾ ಇದೆ. ಇದು ಕುರಿ ಮಾಂಸ.
ಇರ ಇರಪ್ಪ ಇರಪ್ಪ ಇರೇ ಇರೇ ಇರ.
ಗುರಾಯಿಸಿದ್ರೆ ಏನ್ ಭಯ ಪಟ್ಬಿಡ್ತೀನ ನಿನ್ನಂತವ್ರನ್ನ? ಹದಿನಾರು
ಇಲ್ಲಿ ಲೀಗಲ್ ಆಗಿ ಪ್ರಾಪರ್ ಬಿಸ್ನೆಸ್ ನಡೀತಾ ಇದೆ.
ಅದನ್ನ ತೋರಿಸಿ ಸರ್ ಜನಕ್ಕೆ, ಜನಕ್ಕೆ ತೋರಿಸಿ ಸರ್.
ನೋಡಪ್ಪ, ನಾನು ವೀಕ್ಷಕರಿಗೆ ತೋರಿಸ್ಬಿಡ್ತೀನಿ ಒಂದ್ ನಿಮಿಷ.
ಅದು ಬೇಡ, ಈ ಬಾಕ್ಸ್ ತೋರಿಸಿ,
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ವೀಕ್ಷಕರಿಗೆ ತೋರಿಸ್ಬಿಡ್ತೀನಿ ಒಂದ್ ನಿಮಿಷ.
ಈ ಬಾಕ್ಸ್ ತೋರಿಸಿ ಸರ್. ಆ ವೀಕ್ಷಕರಿಗೆ ಮೊಬೈಲ್ ಅಲ್ಲಿ ಇರೋದಲ್ಲ, ಈಗ ನಮ್ಮ ಕಣ್ಣೆದುರಿಗಿರುವಂತಹ ಬಾಕ್ಸ್ ತೋರಿಸಿ.
ನನ್ನ ಹತ್ರ ಮೊಬೈಲ್ ಅಲ್ಲ, ನೀವು ಇಲ್ಲ ನಾಳೆ ಕರೀರಿ, suvarna news ಕರೀರಿ, ನಾನು ಬಂದ್ಬಿಟ್ಟು ಎಲ್ಲಾ ತೋರಿಸ್ತೀನಿ ದಾಖಲಾತಿಗಳು.
ನಾಳೆ ಅಲ್ಲ ಸರ್, ಈಗ ಈಗಲೇ ಕರೆಕ್ಟ್ ಇದೆಯಲ್ಲ, ಇದು ಲೈವ್ ವಿಡಿಯೋ
ನಾಳೆ ನಾಳೆಗ್
ಹಾ, ಓ
ಸರ್,
ಬಂದ್ರಾಯ್ತು, ಬಟ್ ಇವತ್ತ ಆ
ಸಾರಿ ಹೇಳಿ.
ಲೈವ್
ಬಾಕ್ಸ್ ತೋರ್ಸಕ್ ಹೇಳಿ ಅವರಿಗೆ.
ಹಾ,
ತೋರಿಸಿ ಬಾಕ್ಸ್ ಜನಕ್ಕೆ.
ಅಲ್ಲಿ ಪಕ್ಕದಲ್ಲಿರೋ ಇನ್ನೊಂದು ಬಾಕ್ಸ್ ಓಪನ್ ಮಾಡಕ್ ಹೇಳಿ.
ಏನ್ ಬಾಕ್ಸು ಇವಾಗ ಓಪನ್ ಮಾಡಿದಾರಲ್ಲ ಬಾಕ್ಸು,
ಆ ಆ ಬಾಕ್ಸ್ ಬೇರೆ ಓಪನ್ ಮಾಡೋದ್ರೆ ನೀವು ಬೇರೆ ಓಪನ್ ಮಾಡಿ ತೋರಿಸ್ರಿ.
ಬೇರೆ ಏನು ಅದರ್ಥ ಏನು?
ಅದಲ್ಲ ಅರ್ಥ ಅಂದ್ರೆ ಅದ್ರಲ್ಲಿ ಬೇರೆ ಇರ್ಬೋದು,
ಪಬ್ಲಿಕ್ ಬಂದ್ಬಿಟ್ಟು ರ್ಯಾಂಡಮ್ ಬಾಕ್ಸ್ ಓಪನ್ ಮಾಡಿದಾರೆ ರವಿ.
ರವಿ ಅವ್ರ ಮೊಬೈಲ್ ತೋರಿಸ್ತಾ ಇದ್ದಾರೆ, ಯಾವ ಕಾಲದ ವಿಡಿಯೋ ಯಾವ ಕಾಲದ ಫೋಟೋ ಇಟ್ಕೊಂಡು ತೋರಿಸ್ತಾ ಇದ್ದಾರೋ ಅದು ಬೇಡ.
ರವಿ ನಾಟಕ ಯಾಕೆ ಮಾಡ್ತಿದ್ದೀರ ರವಿ?
ನಿಮ್ಗೆ ಅರ್ಥ, ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ ನಿಮ್ಗೆ ಅರ್ಥ ಆಗ್ತಿಲ್ವಾ?
ಅದು ರಾಜ್ಯದ ಜನರ ಕನ್ಫ್ಯೂಷನ್ ದೂರ ಆಗ್ಬೇಕು ಅಂತ ಅಂದ್ರೆ
ಲೈವ್ ಪ್ರೋಗ್ರಾಮ್ ಇದ್ದಿದ್ದು.
ಅಲ್ಲ, ನಿಮ್ಗೆ ನಿಮ್ಗೆ ಅರ್ಥ ಆಗ್ತಿಲ್ವಾ?
ಆ ಬಾಕ್ಸ್ ಅಲ್ಲಿ ಏನಿದೆ ತೋರ್ಸೋದಕ್ಕೆ ಹೇಳಿ ಅವರಿಗೆ.
ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹ್ಮ್,
ಅಲ್ಲ, ಯಾಕೆ ಅದನ್ನ ಕವರ್ ಮಾಡಿ ಯಾಕೆ ನಿಂತಿದ್ದಾರೆ ಅವರು?
ಸರ್ ಸರ್ ನೀವು ಸಾಕಷ್ಟು ಡಿಬೇಟ್ಗಳಲ್ಲಿ ಭಾಗವಹಿಸ್ತಿದ್ರ.
ಹೌದು,
ಒಂದ್ ನಿಮಿಷ, ನಿಮಗೆ ಮಾಧ್ಯಮಗಳ ಮೇಲೆ ಗೌರವ ಇಲ್ಲ, ಅದನ್ನ ಒಪ್ಕೊಂತೀನಿ.
ತುಂಬಾ ಗೌರವ ಇದೆ, ತುಂಬಾ ಗೌರವ ಇದೆ.
ಆದ್ರೆ ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇರ ಇರ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಹೇಳ್ತೀನಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಯಾರೋ ಸಣ್ಣ ಪಿಟ್ಟ ಕಾಂಜಿ ಪಿಂಜಿ ಬಂದ್ಬಿಟ್ಟು ಮೊಬೈಲ್ಗಳು ಹಿಡ್ಕೊಂಡು ನಾನು ಒಬ್ಬ ಇದು ಅಂತ ಹೇಳಿದ್ರೆ ಅವ್ರಿಗೆಲ್ಲ ಉತ್ತರ ಕೊಡಕ್ ನಾನು ನಿಂತಿರ್ಲಿಲ್ಲ ಇಲ್ಲಿ.
ನೀವು ನಮಗೂ ಮಾತಾಡಿದಿರ, ಅರ್ಥ ಆಯ್ತಾ?
ಹಾ, ಇಲ್ಲ, ನೀವು ಸುವರ್ಣದಿಂದ ನನಗೆ ಗೊತ್ತಿರ್ಲಿಲ್ಲ, ಅರ್ಥ ಆಯ್ತಾ?
ನೀವು ಮಾತಾಡಿದ್ರ, ಆಯ್ತಾಯ್ತು.
ಲೋಗೋ ತೋರಿಸ್ಬೇಕಾಯ್ತು, ಮೈಕ್ ಹಿಡಿದು ಮಾತಾಡ್ಬೇಕಾಯ್ತು, ನಾನು ಮಾತಾಡ್ತಿದ್ದೆ.
ಲೋಗ ಲೋಗ ತೋರ್ಸೆ ನೋಡಿ ಮಾಡಿದ್ರೆ ಆಯ್ತು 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 ಆಯ್ತು.
ಇಲ್ಲ, ಪಬ್ಲಿಕ್ ಅಲ್ಲಿ ನೀವು ತೋರಿಸಿಲ್ಲ ಅದೆಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ.
ಹಾ
ನೀವು ಮಾಧ್ಯಮಗಳಲ್ಲಿ ಮಾತಾಡ್ತೀರಾ ಸರ್, ಹೇಳ್ತೀನಿ ಕೇಳಿ.
ಹಾ,
ಒಂದಷ್ಟು ಜನ ನಿಮ್ಮ ಮಾತುಗಳು ಕೂಡ ಬೆಲೆ ಕೊಡ್ತಾರೆ, ಕರೆಕ್ಟಾ?
ಹಂಡ್ರೆಡ್ ಪರ್ಸೆಂಟ್
ಇವಾಗ ಅಬ್ದುಲ್ ರಜಾಕ್ ಮೇಲಿರುವಂತಹ ಆರೋಪ ಏನಂದ್ರೆ, ಇಲ್ಲಿರುವಂತಹ ತೊಂಬತ್ತು ಬಾಕ್ಸ್ಗಳಲ್ಲಿ ಬೇರೆ ಬೇರೆ ಮಟನ್ ಇದೆ ಅನ್ನುವಂತಹ ಆರೋಪ ಇದೆ.
ಇಲ್ಲ, ಯಾವ ಕಾರಣಕ್ಕೂ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ. ನೀವು ಅಲ್ಲ, ನೀವು ಅದನ್ನ ಪ್ರೂವ್ ಮಾಡ್ಕೊಂತಹ ಒಂದ್ ನಿಮಿಷ ಅಲ್ಲ ಅಲ್ಲ ನಿಮ್ಮ ಅದನ್ನ ಪ್ರೂವ್ ಮಾಡ್ಕೊಂತ ಅವಕಾಶ ನಾನು ನಿಮ್ಗೆ ನಿಮ್ಗೆ ಕೊಡ್ ಲೈವ್ ಆಗಿ ಕೊಡ್ತಾ ಇದೀನಿ.
ಬಾಕ್ಸ್ ನ ಓಪನ್ ಮಾಡ್ತೀನಿ,
ಓಪನ್ ಮಾಡಿ ಸರ್,
ಓಪನ್ ಮಾಡಿದೆ ಅಲ್ಲ, ಇಲ್ಲಿ ಬನ್ನಿ.
ಹೊಸ ಬಾಕ್ಸ್ ಓಪನ್ ಮಾಡಕ್ ಹೇಳಿ.
ಬೇರೆ ಬಾಕ್ಸ್ ಓಪನ್ ಮಾಡಿ, ಬೇರೆ ಬಾಕ್ಸ್
ಅದಲ್ಲ, ಅದ್ರಲ್ಲಿರೋದೇ ಎತ್ತಿ ತೋರ್ಸೋದ್ ಬೇಡ ಅವರು.
ಹಾ, ಇಲ್ಲ, ಎಲ್ಲ ನಂದೇನೆ ಇದು
ಮತ್ತೆ ಅದೇ ಬಾಕ್ಸ್ ಕೈ ಹಾಕಿದ್ರು ಅವರು. ಪಕ್ಕದಲ್ಲಿರೋ ಇನ್ನೊಂದು ಹೊಸ
ಒಂದು ಒಂದ್ ನಿಮಿಷ
ನೋಡಿ. ಆ ತರ ಅಲ್ಲ,
ಬಾಕ್ಸ್ ಓಪನ್
ಒಂದು ಒಂದ್ ನಿಮಿಷ.
ಕೇಳಿ ಒಂದ್
ಮಾಡಕ್ ಹೇಳಿ ರವಿ.
ಈ ಈ ಬಾಕ್ಸ್ ಓಪನ್ ಮಾಡಿ ಸರ್, ಈ ಬಾಕ್ಸ್ ಓಪನ್ ಮಾಡಿ, ಈ ಬ ಓಪನ್ ಮಾಡಿ.
ನಿಮಿಷ ಹೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಫುಡ್ ಸೇಫ್ಟಿ ಆಫೀಸರ್ ಬರ್ತಿದಾರಲ್ಲ, ಅವರ ಅಧಿಕಾರ ಇದೆ, ನಾನು ಅವ್ರಿಗೆ ಮಾತಾಡಕ್ ಹೋಗಲ್ಲ.
ಫುಡ್ ಸೇಫ್ಟಿ
ಅವರು ಇಷ್ಟ ಬಂದಿದ್ದ ಬಾಕ್ಸ್ ಅನ್ನ ಅವರು ಓಪನ್ ಮಾಡಿ ಅವ್ರು
ಸರ್, ದುರ್ಬಳಕೆ ದುರ್ಬಳಕೆ ಅದು
Food safety food food safety officer ಬಂದಾಗ ನೀವು ಓಪನ್ ಮಾಡಕ್ ಬಿಡ್ಲಿಲ್ಲ.
ಏನ್ ಮಾಡ್ಬೇಕೋ ಮಾಡ್ಲಿ. ಹ?
ನಾವೇ ಇದ್ವಿ, ನಾವೇ ಇದ್ವಿ ಅಲ್ಲ.
ಇಲ್ಲ, ಅವ್ರು ಫುಡ್ ಸೇಫ್ಟಿ ಆಫೀಸರ್ ಅಲ್ಲ, ನನಗೆ ಗೊತ್ತು ಸರ್.
ಅವರು
ನಾ ಬಿಸ್ನೆಸ್ ಅಲ್ಲಿ ನನಗೆ ಗೊತ್ತಿಲ್ವಾ?
ನಿಮಗೆ ಅಂದ್ರೆ ಎಲ್ಲರೂ ಗೊತ್ತು ಇವ್ರಿಗೆ, ಎಲ್ಲ
ಫುಡ್ ಸೇಫ್ಟಿ ಆಫೀಸರ್ ಯಾರು ನನಗೆ ಗೊತ್ತಿಲ್ವಾ?
ಅಲ್ಲ, ನನ್ನ ನಮ್ಮ
ಎಫ್
ಗೊತ್ತು ಇವ್ರಿಗೆ.
ಹತ್ರನೇ ನಮ್ಮ ಹತ್ರ ನಮ್ಮ ಹತ್ರ ಡೈರೆಕ್ಟ್ ಆಗಿ ಫುಡ್ ಸೇಫ್ಟಿ ಆಫೀಸರ್ ಅಂಬರೀಶ್ ಅಂತಾನೆ ಹೇಳಿದಾರೆ ಅವರು.
ಎಸ್ ಎಸ್ I ಏನು, ಬಿ ಬಿ ಎಂ ಪಿ ಏನು ನನಗೆ ಗೊತ್ತಿಲ್ವಾ? ಎಲ್ಲಿ ಕರೀರಿ, ಕರೀರಿ, ಕರೀರಿ.
ಎಲ್ಲೋದ್ರಿ ಓಡಿಸ್ಬಿಟ್ರಿ, ಎಲ್ಲೋದ್ರಿ ಕರೀರಿ.
ಇಲ್ಲಿ ತೆಗೆದ್ಬಿಟ್ಟು
ಅಲ್ಲ, ಬಂದಾಗ ನೀವ್ ಯಾರನ್ನು ಬಿಡ್ಲೇ ಇಲ್ಲ, ನೀವು ಬಂದಾಗ ಬಿಡ್ಲೇ ಇಲ್ಲ, ಎಲ್ಲ ಓಡಿಸ್ಬಿಟ್ರಿ. ನೀವು ಓಪನ್ ಮಾಡಿ ಸರ್, ನೀವೇ ಓಡಿಸಿದ್ರಿ.
ಯಾರು ಓಡಿಸ್ಬಿಟ್ರು? ಇದು ಸುಳ್ಳು,
ನಾನೇ ನೋಡಿದೆ, ನಾನೇ ಕಣ್ಣಾರೆ
ಲೈವ್
ಇದು
ನೋಡಿದೀನಿ,
ಇದೆ, ವಿಡಿಯೋ ಇದೆ, ಕೊಡ್ತೀವಿ,
ನಾಟಕ, ಇದು
ಕಣ್ಣಾರೆ ನೋಡಿದೀನಿ.
ವಿಡಿಯೋ ಇದೆ, ಕೊಡ್ತೀವಿ.
ಸುಳ್ಳು, ಇದು ನಾಟಕ.
ರವಿ ರವಿ ಅವರು ಟೈಮ್
ಒಂದ್ ಕೆಲಸ ಮಾಡಿ ಆಯ್ತಾ,
ಹ
ವೇಸ್ಟ್ ಮಾಡ್ತಾ ಇದ್ದಾರೆ, ಅವರು
ನಿಮ್ಗೆ ನಿಮ್ಗೊಂದು ಅವಕಾಶ ಸರ್,
ಹ
ಸುಮ್ನೆ
ಲೈವ್ ಪ್ರೋಗ್ರಾಮು
ಹ
ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ.
ಆಯ್ತಾ, ಜನ ನೋಡ್ತಾ ಇದ್ರೆ ನೀವು ಬಾಕ್ಸ್ ಓಪನ್ ಮಾಡಿ, ಬಾಕ್ಸ್ ಓಪನ್ ಮಾಡಿ ಸರ್.
ಅಬ್ದುಲ್ ರಜಾಕ್ ಅವ್ರಿಗೆ ಹೇಳಿ, ಸ್ಟುಡಿಯೋದಿಂದಲೇ ಕೇಳ್ತಾ ಇದೀವಿ, ಅವರಿಗೆ ಹೊಸ ಬಾಕ್ಸ್ ಓಪನ್ ಮಾಡಕ್ ಹೇಳಿ, ಅವರಿಗೆ
ಇಲ್ಲಿ ಓಪನ್ ಆಗಿದಲ್ಲಪ್ಪ. ಯಾವುದು?
ನಾನ್ ತೋರ್ಸೋ ಬಾಕ್ಸ್ ಓಪನ್ ಮಾಡಿ, ನಾನ್ ಈ ಬಾಕ್ಸ್ ಓಪನ್ ಮಾಡಿ ಸರ್.
ಹೊಸ ಬಾಕ್ಸ್ ಓಪನ್ ಮಾಡಕ್ ಹೇಳಿ,
ಏನ್ ಅರ್ಥ ಅದ್ರದ್ದು?
ಅರ್ಥ ಆಗ್ಲ ನಿಮ್ಗೆ, ಅರ್ಥ ಆಗ್ತಿಲ್ಲ ಅಂತಾರೆ.
ಸ್ಟುಡಿಯೋದಿಂದಲೇ ಕೇಳ್ತಿದೀವಿ ಅಂತ ಹೇಳಿ.
ಈ ಬಾಕ್ಸ್ ಓಪನ್ ಮಾಡಕ್ಕೆ ಏನು ಸಮಸ್ಯೆ ನಿಮ್ಗೆ? ಸಮಸ್ಯೆ ಯಾಕೆ ಬಾಕ್ಸ್ ಓಪನ್ ಮಾಡಕ್ಕೆ?
ಈಗ ಈಗ ಅಧಿಕಾರಿಗಳು ಬಂದ್ರು ಬಾಕ್ಸ್ ಓಪನ್ ಮಾಡ್ಬೇಕಲ್ವಾ, ಮಾಡಕ್ ಹೇಳಿ
ಮನ್ಸೂರ್, ಸಮಸ್ಯೆ ಯಾಕೆ ನಿಮ್ಗೆ ಬಾಕ್ಸ್ ಓಪನ್ ಮಾಡಕ್ಕೆ? ಭಯ ಇದೆಯಾ?
ಇಲ್ಲ, ಭಯ
ಇದನ್ನೇ.
ಭಯ ಇದೆಯಾ? ಮತ್ತೆ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡ್ರಿ.
ಭಯ ನನಗೆ ಭಯ. ಇರಿ ಒಂದ್ ನಿಮಿಷ, ಓಪನ್ ಆಗಿದೆ ನೋಡ್ಕೊಳ್ಳಿ. ಇದು ನಾನ್ ತೋರಿಸಿಲ್ಲ.
ಅಯ್ಯೋ, ಈ ಬಾಕ್ಸ್ ಓಪನ್ ಮಾಡ್ರಿ ಅಂತ ಹೇಳ್ತಿಲ್ವಾ? ಓಪನ್ ಮಾಡಿ,
ಏನಕ್ಕೆ ನೀವು ಮುಟ್ಟಿರೋ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಈ ಬಾಕ್ಸ್ ಓಪನ್ ಮಾಡ್ರಿ. ಕೊಡ್ರಿ. ಅದ್ರಲ್ಲಿ ಇದೆ, ನಾವೇನ ಇದ್ರಲ್ಲಿ ಬಾಂಬ್ ಇದೆಯಾ ಅಂತ ಡೌಟ್ ಇದೆ, ಓಪನ್ ಮಾಡ್ತಾ ಇದೀವಿ, ಅರ್ಥ ಆಯ್ತಾ?
ಏ ಇಲ್ಲ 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 ಇಲ್ಲ, ಬಾಂಬ್ ಕಣ್ ಐಸಲ್ ಬರಲ್ಲ.
ಓಪನ್ ಮಾಡಿ ನೋಡಿ ಶ್ವೇತಾ, ನಾವು ಮುಟ್ಟಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ. ಆ ಮಟ್ಟದ ಮಾಧ್ಯಮಗಳಿಗೆ ಗೌರವ ಕೊಡ್ತಾ ಇರುವಂತಹ ವ್ಯಕ್ತಿ ಇವರು.
ಅಲ್ಲಲ್ಲ, ಮಾಧ್ಯಮಕ್ಕೆ ಗೌರವ ಇದೆ.
ಮತ್ತೆ ನಾನು ಯಾವ ಚಾನೆಲ್?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.